ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಆಗಲೇಬೇಕು, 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 ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಅತಿಥಿ ಉಪನ್ಯಾಸಕರ ಸಂಘಕ್ಕೆ, ಅತಿಥಿ ಉಪನ್ಯಾಸಕರಿಗೆ, ಅತಿಥಿ ಉಪನ್ಯಾಸಕರ ಒಕ್ಕೂಟಕ್ಕೆ, ಕ್ಷೇಮಾಭಿವೃದ್ಧಿ ಸಂಘಕ್ಕೆ, ಎಲ್ಲ ಅತಿಥಿ ಉಪನ್ಯಾಸಕರಿಗೂ ಕಾಯಮಾತಿ, ಕಾಯಮಾತಿ, ಕಾಯಮಾತಿ.
ನಮಸ್ತೆ.
ನಮಸ್ತೆ ಸರ್.
ಬೆಂಗಳೂರು ಸ್ವಾತಂತ್ರ್ಯೋದ್ಯಾನವನದಲ್ಲಿ ಎಲ್ಲ ಮುಖಂಡರು, ತಾವೆಲ್ಲ ಶಿಕ್ಷಕರು, ಅತಿಥಿ ಉಪನ್ಯಾಸಕರೆಲ್ಲ ಸೇರಿ ಒಂದು ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿಲ್ಲ.
ಹಾ ಸರ್.
ಈಗ ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮತ್ತು ಉಪಮುಖ್ಯಮಂತ್ರಿ DK Shivakumar ಅವರಿಗೆ, ಸಂಬಂಧಪಟ್ಟ ಉನ್ನತ ಸಚಿವರಿಗೆ ತಮ್ಮ ಬೇಡಿಕೆ, ಅಹವಾಲು, ಮನವಿ, ಎಚ್ಚರಿಕೆ ಏನಿದೆ ಹೇಳಿ ಸರ್.
ಸರ್, ನಾವು ಈಗಾಗಲೇ 4ನೇ ತಾರೀಕು ಬಂದು ಮಾನ್ಯ ಮುಖ್ಯಮಂತ್ರಿಗಳಿಂದಾಗಿ ಹಿಡಿದು ಎಲ್ಲರಿಗೂ ಕೂಡ ಒಂದು ಮನವಿ ಪತ್ರವನ್ನು ಕೂಡ ಕೊಟ್ಟಿದ್ದೀವಿ. 10ನೇ ತಾರೀಕು ಬರ್ತಾ ಇದ್ದೀವಿ, ನಮ್ಮ ಒಂದು ಹೋರಾಟವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಕಾರಣ ಇಷ್ಟನೇ, ಈಗ ಏನು ನಾವು ಸುಮಾರು ವರ್ಷಗಳಿಂದ ಕೆಲಸ ಮಾಡ್ತಾ ಬಂದಿದ್ದೀವಿ, ನಮ್ಮನ್ನ ಏಕಾಏಕಿ ಕೈ ಬಿಟ್ಟು ಹೊಸ ನೋಟಿಫಿಕೇಶನ್ ಮಾಡಿದ್ದಾರೆ. ಆ ಹೊಸ ನೋಟಿಫಿಕೇಶನ್ ನಲ್ಲಿ ಯಾರು UGC ಅರ್ಹತೆಯನ್ನು ಹೊಂದಿದ್ದೀರೋ ಅವ್ರನ್ನ ಮಾತ್ರ ತಾಂತೀವಿ ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ ಸರ್. ಈ ಹಿಂದೆ ಇದ್ದಂತ ಅರ್ಹತೆ ಏನಿತ್ತು, ಮಾನದಂಡಗಳು ಬದಲಾಗಿದೆ. ಸೊ ನಾವು ಆ ಹಿಂದಿನ ಮಾನದಂಡದ ಅನ್ವಯ ಆಯ್ಕೆಯಾಗಿ ಕೆಲಸ ಮಾಡ್ತಾ ಇರೋಂಥವ್ರು ಈಗ ಏಕಾಏಕಿ ಹೊಸ ಮಾನದಂಡವನ್ನ ಏರಿಕೆ ಹೊರಟಾರೆ. ಇಡೀ ದೇಶದ ಯಾವ ರಾಜ್ಯದಲ್ಲಿ ಇಲ್ಲದೆ ಇರ್ತಕ್ಕಂಥ ಒಂದು ವ್ಯವಸ್ಥೆ ಕರ್ನಾಟಕದಲ್ಲಿ ಬರ್ತಾ ಇದೆ. ಈಗ ಪಕ್ಕದ ಕೇರಳದಲ್ಲಿ ಕೇವಲ 20 ದಿನದ ಹಿಂದೆ ನಮ್ ತರನೇ ವರ್ಕ್ ಮಾಡ್ತಾರೆ ಅಂತ ಗೆಸ್ಟ್ ಲೆಕ್ಚರ್ಸ್ ಅನ್ನ ಯಾರು ಕ್ವಾಲಿಫೈಡ್ ಇಲ್ಲ, ಯಾರು ಕ್ವಾಲಿಫೈಡ್ ಇದಾರೆ ಅಂತ ಬೈಫರ್ಕೇಟ್ ಮಾಡಿ, ಕ್ವಾಲಿಫೈಡ್ ಇಲ್ಲದೆ ಇರೋಂಥವ್ರಿಗೆ 2,000 ಕಡಿಮೆ, ಕ್ವಾಲಿಫೈಡ್ 2,000 ಜಾಸ್ತಿ ಅಂತ ಸ್ಯಾಲರಿ ಮಾಡೋದು ಬಿಟ್ರೆ ಕ್ವಾಲಿಫೈಡ್ ನಿಮ್ಗೆ ಕೈ ಬಿಡ್ತೀನಿ ಅಂತ ಆರ್ಡರ್ ಮಾಡಲಿಲ್ಲ. ಹಾಗೆ ಪಂಜಾಬ್ನಲ್ಲೂ ಕೂಡ ಇದೇ ಮಾದರಿಯನ್ನು ಅನುಸರಿಸಿದ್ರು. ಆದ್ರೆ ನಮ್ಮ ಸ್ಟೇಟಲ್ಲಿ ಮಾತ್ರ ನೀವು ಕ್ವಾಲಿಫೈಡ್ ಇಲ್ಲ, ಹಂಗೆ ನಿಮ್ಮೆಲ್ಲಾನು ಕೈ ಬಿಡ್ತೀವಿ ಅಂತ ಹೇಳ್ತಾರೆ. ಮತ್ತೆ ಪ್ರತಿ ವರ್ಷ ನೇಮಕ ಮಾತ್ರ ಮಾಡೋ ಅಂತ ಒಂದು ವ್ಯವಸ್ಥೆನ ಇಟ್ಕೊಂಡವ್ರೆ. ಆದ್ರೆ UGC ಏನ್ ಹೇಳುತ್ತೆ, ಪ್ರಸ್ತುತ ಯಾರು ಕೆಲಸ ಮಾಡ್ತಾ ಇರ್ತಾರಲ್ಲ ಅವರಿಗೆ ಈ ಹಿಂದೆ ಯಾವ ರೀತಿಯಾದಂತ ಸೇವೆಯನ್ನು ಸಲ್ಲಿಸಿದರೆ, ಅವರ ಸೇವೆಯ ಗುಣಮಟ್ಟ ಏನಿದೆ, ಅದರ ಆಧಾರದ ಮೇಲೆ ನೀವು ಅದನ್ನ ಮುಂದುವರಿಸ್ಬೇಕಂತ ಹೇಳುತ್ತೆ. ಆದ್ರೆ ಇವರು ಆ ಯಾವುದನ್ನೂ ಕೂಡ ಪರಿಗಣಿಸ್ತಾರೆ, UGC guidelines ಅನ್ನು ಫಾಲೋ ಮಾಡ್ತೀವಿ ಅಂತ ಒಂದ್ ಕಡೆ ಹೇಳ್ತಾರೆ, ಇನ್ನೊಂದ್ ಕಡೆ ಹೊಸ ಹೊಸ ರಿಕ್ರೂಟ್ಮೆಂಟ್ ಅನ್ನು ಮಾಡ್ತಾ ಹೋಗ್ತೀವಿ ಅಂತ ಹೇಳ್ತಾರೆ. ಅಂದ್ರೆ UGC ನ ಫಾಲೋ ಮಾಡಲ್ಲ ಅಂತ ಇಂಡೈರೆಕ್ಟ್ ಆಗಿ ಹೇಳ್ತಾರಂತದ್ದು. ಆದ್ರೆ ಮೆನ್ಷನ್ ಮಾಡ್ಬೇಕಾದ್ರೆ UGC guidelines ಅನ್ನು ಫಾಲೋ ಮಾಡ್ತೀನಿ ಅಂತ ಹೇಳ್ತಾರೆ. ಜೊತೆಗೆ UGC guidelines ಪ್ರಕಾರ ಮಾಡದೇ ಆದ್ರೆ 20% ಸ್ಯಾಂಕ್ಷನ್ ಪೋಸ್ಟ್ ಅನ್ನು ಮಾತ್ರ ಅತಿಥಿ ಉಪನ್ಯಾಸಕರು ತಗೋಬೇಕು. ಈ ರಾಜ್ಯದಲ್ಲಿ ಇರ್ತಕ್ಕಂಥದ್ದು ಕೇವಲ 7,000 ಜನ ಸ್ಯಾಂಕ್ಷನ್ ಪೋಸ್ಟ್ ಇರುವಂತದ್ದು. ಅತಿಥಿ ಉಪನ್ಯಾಸಕರ ಸಂಖ್ಯೆ 8ರಿಂದ 9,000 ಜನ ಇವತ್ತು ಪ್ರೆಸೆಂಟ್ ವರ್ಕ್ ಮಾಡ್ತಾರಂತವ್ರು. ಅಂದಾಗ ಅದರ 3ರಷ್ಟು ಜಾಸ್ತಿ ಇದೀವಿ.
ಹಂಗಾಗಿ ನಮ್ಮ ಯಾರನ್ನೂ ಕೂಡ UGC guidelines ಪ್ರಕಾರ ತಗೊಳ್ಳಿಕ್ಕೆ ಬರೋದೇ ಇಲ್ಲ. UGC guidelines ಪ್ರಕಾರ ತಗೊಂಡ್ರೆ 1400 ಜನ ಮಾತ್ರ ತಗೋಬೇಕಾಗ್ತದೆ ಸರ್. ಸೊ ಇವಾಗ ಇಲ್ಲಿವರೆಗೂ ಯಾವ ರೀತಿ ನಮ್ಮನ್ನು ಮುಂದುವರ್ಸಿದ್ರು ಅದೇ ರೀತಿಯಾಗಿ ಮುಂದುವರಿಸಬೇಕು, ನಮ್ಮನ್ನ ಕಾಯಂ ಮಾಡಬೇಕು. UGC ನಿಯಮಾವಳಿ ಪ್ರಕಾರ ಏನು ವೇತನ ಕೊಡ್ಬೇಕಾಯ್ತು ಅದನ್ನ ಕೊಡ್ಬೇಕು. ಕೊಡ್ಲಿಲ್ಲ ಅಂದ್ರೆ, ಕಾಯಂ ಮಾಡ್ಲಿಲ್ಲ ಅಂದ್ರೆ, ಅಥವಾ ನಮ್ಮನ್ನು ಮುಂದುವರಿಸ್ತಿಲ್ಲ ಅಂತ ಹೇಳಿದ್ರೆ ಇನ್ನು 10 ದಿನ ಟೈಮ್ ಕೊಡ್ತೀವಿ. 10 ದಿನ ಆದ್ಮೇಲೆ ಇದೇ ಫ್ರೀಡಂಪಾರ್ಕ್ ನಲ್ಲಿ ನಾವೆಲ್ಲರೂ ಕೂಡ ರಾಜ್ಯಾದ್ಯಂತ ಇರ್ತಕ್ಕಂಥ ಅತಿಥಿ ಉಪನ್ಯಾಸಕರು ಬಂದು ಅಮರಣಾಂತ ಉಪವಾಸ ಸತ್ಯಾಗ್ರಹನ ಸಾಮೂಹಿಕವಾಗಿ ಮಾಡ್ತೀವಿ. ಯಾರ ಪ್ರಾಣ ಹೋದ್ರೂ ನಮ್ಗೆ ಲೆಕ್ಕ ಇಲ್ಲ, ನಮ್ ಜೀವನ ಇವತ್ತು ಹೋಗಿದೆ, ಬದುಕಿದ್ರು ನಾವು ಸತ್ತಂಗೆ ಆಗಿದೀವಿ. ಮುಂದೆ ನಮ್ಮ ಹೋಗುವಂತ ಪ್ರಾಣಗಳಿಗೆ ಸರ್ಕಾರದ ಹೊಣೆ ಆಗ್ಲಿ. ಯಾಕಪ್ಪ ಅಂದ್ರೆ ಅವ್ರು ಕೊಟ್ಟಿರ್ತಕ್ಕಂಥ ಇಡಿಗಂಟು ಅಂತ ಒಂದು ಆಪ್ಷನ್ ಇದೆ. 60ನೇ ವರ್ಷ ಆದಾಗ ಅವರಿಗೆ ಇಡಿಗಂಟನ ಕೊಡ್ತೀವಿ ಅಂತ ಹೇಳಿದಾರೆ, ಅಥವಾ ಅವರ ಮರಣವನ್ನು ಕೊಡ್ತೀವಿ ಅಂತ ಹೇಳಿದಾರೆ. ಅಟ್ಲೀಸ್ಟ್ ನಾವು ಮರಣವನ್ನು ನಮ್ಮ ಮನೆಯವರಿಗೆ ಊಟಕ್ಕಾದ್ರೂ ಒಂದು 5 ಲಕ್ಷ ಸಿಗುತ್ತೆ. ನಾವಿಲ್ಲ ಅಂದ್ರೆ ಯಾವುದೇ ರೀತಿಯ ಊಟಕ್ಕೂ ವ್ಯವಸ್ಥೆ ಇರಲ್ಲ ಅಂತ ಪರಿಸ್ಥಿತಿ ನಾವು ಬರ್ತೀವಿ. ಹಂಗಾಗಿ ನಾವು ಇವತ್ತೇ ಹೇಳ್ತಾ ಇದ್ದೀವಿ, ಮುಂದಿನ 10 ದಿನದೊಳಗಾಗಿ ಇವಾಗಿರ್ತಕ್ಕಂಥ ನೋಟಿಫಿಕೇಶನ್ ನ ಹಿಂಪಡೆದು ಹೊಸ ನೋಟಿಫಿಕೇಶನ್ ನ ಇರ್ತಕ್ಕಂಥವ್ರನ್ನ ಮುಂದುವರಿಸಿದೀವಿ ಅಂತ ಆದೇಶವನ್ನ ಅವ್ರು ಬಿಡುಗಡೆ ಮಾಡ್ಬೇಕು. ಇಲ್ಲ ಅಂತ ಹೇಳಿದ್ರೆ ಮುಂದೆ ಆಗ್ತಕ್ಕಂಥ ಅನಾಹುತಕ್ಕೆ ರಾಜ್ಯ ಸರ್ಕಾರ ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತೆ ಉನ್ನತ ಶಿಕ್ಷಣ ಸಚಿವರನ್ನೇ ಕಾರಣರಾಗಿರ್ತಾರೆ ಸರ್.
ಸರ್, ಈಗ ಅತಿಥಿ ಶಿಕ್ಷಕ ಉಪನ್ಯಾಸಕರಿಗೆ ಎಷ್ಟು ಕೊಡ್ತಾ ಇದ್ದಾರೆ? ತಾವು ಈಗ ಎಷ್ಟು ಎಕ್ಸೆಪ್ಟ್ ಮಾಡ್ತಾ ಇದ್ದಾರೆ?
ಸರ್, UGC guidelines ಇರುವಂತದ್ದು ಯಾರು ಸಮಾನವಾಗಿ ಕೆಲಸ ಮಾಡ್ತಾ ಇದೀವಿ ಅಂದ್ರೆ ಸಹಾಯಕ ಪ್ರಾಧ್ಯಾಪಕರಿಗೆ ಸಮಾನವಾಗಿ ಕೆಲಸ ಮಾಡ್ತೀವಿ, ಅವರಿಗೆ ಸಮಾನ ವೇತನ ಅಂದ್ರೆ 95,000 ಕೊಡ್ಬೇಕಿತ್ತು. ಆದ್ರೆ ನಾವು ಅವ್ರ ಸಮಾನಾಂತರನೇ ವರ್ಕ್ ಮಾಡ್ತಾ ಇದೀವಿ, ಒಂದು 40,000 ಕೊಡ್ತಾರೆ. ನಾವು ವೇತನ ಕೇಳ್ತಾ ಇಲ್ಲ, ಆದ್ರೆ ನಿರಂತರ ಕೈ ಬಿಡಬಾರ್ದು. ಇವತ್ತು ನಮ್ಮನ್ನ 40,000 ಕೊಡ್ತಾರೆ ಅನ್ನೋ ಕೂಡ ಮನೆಗೆ ಹೋಗಿ ಅಂತ ಹೇಳಿದ್ರೆ ಬರೀ 200 ರೂಪಾಯಿ ಮೇಲೆ ಇರ್ತೀವಿ ಸರ್ ನಾವು. ನಮ್ಮ ಆರಿಫ್ ಅವರೇ, ಅವ್ರು 200 ರೂಪಾಯಿ ಮೇಲೆ ಕೆಲಸ ಶುರು ಮಾಡಿದ್ರು. ಅವ್ರ ಜೀವನದಲ್ಲಿ 30,000 40,000 ನೋಡ್ತಾರೆ ಅಂತ ಇದೇ ಮೊದಲು. ಇವತ್ತು ಅವ್ರನ್ನ ಕೈ ಬಿಟ್ರೆ ಅವ್ರ ಜೀವನ ಏನು, ಮುಂದೆ ಅವ್ರ ಭವಿಷ್ಯ? ಸರ್ವಿಸ್ ಮಾಡ್ತಾ ಇದ್ದೀನಿ ಸರ್. 15 ವರ್ಷ ಸರ್ವಿಸ್ ಮಾಡೋದನ್ನ ಕೈ ಬಿಟ್ಟು ಹೊಸಬ್ರು ತಗೊಳ್ಳೋಂಥದ್ದು ಎಷ್ಟು ಮಟ್ಟಿಗೆ ಸರಿ?
ಸರ್, ಈಗ ಮುಂಜಾನೆ ಪ್ರತಿಭಟನೆ ಮಾಡ್ತಾ ಇಲಾಖೆ ಸಂಬಂಧಪಟ್ಟ ಅಧಿಕಾರಿಗಳು
ಇನ್ನೂವರೆಗೂ ಕೂಡ ಯಾರು ಬಂದಿಲ್ಲ ಸರ್.
ಯಾರು ಇವರು ಸುಧಾಕರ್ ಇದ್ದಾರೆ, ಅವ್ರು ಯಾರು ಬಂದು ತಮ್ಮ ಹತ್ರ ಮನವಿ ಪತ್ರ ತಗೊಂಡು ಏನಾದ್ರು ಭರವಸೆ ಕೊಟ್ಟಿದ್ದಾರಾ?
ಇಲ್ಲ ಸರ್, ನಮ್ಗೆ ಪೊಲೀಸ್ನವರು ಕರ್ಕೊಂಡು ಹೋಗಿದ್ರು. ಅಲ್ಲಿ ಸುಧಾಕರ್ ಅವರ PS ಆಗ್ಲಿ ಯಾರು ಸಿಗ್ಲಿಲ್ಲ. ಬದಲಾಗಿ ಅವರ ಒಂದು ಟಪಾಲ್ ಸೆಕ್ಷನ್ ಅಲ್ಲಿ ಸಬ್ಮಿಟ್ ಮಾಡಿ ಬಂದಿರೋದು ಅಷ್ಟೇ. ಟಪಾಲ ಸಬ್ಮಿಟ್ ಮಾಡಿ ಬಂದಿದ್ದೀವಿ. ಇನ್ನೂವರೆಗೂ ಯಾರು ಕೂಡ ಅವ್ರ ಕಡೆಯಿಂದ ರೆಸ್ಪಾನ್ಸ್ ಬಂದಿಲ್ಲ ಸರ್.
ಸರ್, ಈಗ ಏನು ಉತ್ತಮ ಸ್ಪಂದನೆ ಬರುತ್ತೆ ಅನ್ಕೊಂಡ್ರೆ ಏನು ಡಿಲೇ ಆಗುತ್ತೆ ಇಲ್ಲ ಸುಮ್ಮನೆ ಏನೋ ಬಂದ್ರು ಪೆಂಡಲ್?
ಸರ್, ನಮ್ಮ ಪ್ರಕಾರ ಅವರು ಸಂಜೆ ಒಳಗಾಗಿ ಏನಾದ್ರು ಒಂದು ಭರವಸೆ ಕೊಡ್ತಾರೆ ಅನ್ನೋಂಥ ವಿಶ್ವಾಸ ನಾವಿದ್ದೀವಿ. ಬರ್ಲಿಲ್ಲ ಅನ್ನೋ ಪಕ್ಷದಲ್ಲಿ ನಾವು ಮುಂದಿನ ವಾರದಲ್ಲಿ ಅಥವಾ ಆದ್ಮೇಲೆ ಮತ್ತೆ ಬಂದು ಇದೇ ಜಾಗದಲ್ಲಿ ಅಮರಣಾಂತ ಉಪವಾಸ ಕೊಡ್ತೀವಿ ಸರ್.